ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ವಾಯುಪಡೆಗೆ ದೊಡ್ಡ ಬದಲಾವಣೆಯ ಸೂಚನೆ ನೀಡುವಂಥ ಸುದ್ದಿ ಹೊರಬಂದಿದೆ. ಫ್ರೆಂಚ್ ವಿಮಾನ ತಯಾರಿಕಾ ದಿಗ್ಗಜ ಡಸಾಲ್ಟ್ ಏವಿಯೇಷನ್ ಈಗ ತನ್ನ ಪ್ರಸಿದ್ಧ rafale ಯುದ್ಧ ವಿಮಾನಗಳನ್ನು ಸಂಪೂರ್ಣವಾಗಿ ಭಾರತದಲ್ಲೇ ತಯಾರಿಸುವ ಆಫರನ್ನು ನೀಡಿದೆ. ಇದರ ಅರ್ಥ ಮುಂದಿನ ದಿನಗಳಲ್ಲಿ rafale ವಿಮಾನಗಳ ತಯಾರಿಕೆ, ನಿರ್ವಹಣೆ ಮತ್ತು ಎಕ್ಸ್ಪೋರ್ಟ್ ಎಲ್ಲವೂ ಭಾರತದಿಂದಲೇ ಸಾಧ್ಯವಾಗಲಿದೆ. ಇದು ಆತ್ಮನಿರ್ಭರ ಭಾರತದ ಕನಸಿಗೆ ನಿಜವಾದ ಬಲ ಕೊಡುತ್ತದೆ. ಏಕೆ ಈ ಆಫರ್ ಮುಖ್ಯ? ಪ್ರಸ್ತುತ ಭಾರತೀಯ ವಾಯುಪಡೆ ಕೇವಲ 31 ಫೈಟರ್ ಸ್ಕ್ವಾಡ್ರನ್ಗಳನ್ನಷ್ಟೇ ಹೊಂದಿದೆ. ಆದರೆ ಕನಿಷ್ಠ 42 ಸ್ಕ್ವಾಡ್ರನ್ಗಳು ಬೇಕಾಗಿದೆ ಅಂತ ಹೇಳಲಾಗಿದೆ. ಇಂತಹ ಸಂದರ್ಭದಲ್ಲಿ ಡಸಾಲ್ಟ್ನ ಈ ಪ್ರಸ್ತಾಪವು MRFA ಟೆಂಡರ್ನ 114 ಹೊಸ ಯುದ್ಧ ವಿಮಾನಗಳ ಕೊರತೆಯನ್ನು ಶೀಘ್ರ ಭರ್ತಿ ಮಾಡುವ ಸಾಮರ್ಥ್ಯ ಹೊಂದಿದೆ. ಮೇಕ್ ಇನ್ ಇಂಡಿಯಾ ಎಕೋಸಿಸ್ಟಮ್: ನಾಗಪುರದಲ್ಲಿ ಅಂತಿಮ assembly. Dassault Reliance Aerospace Limited DRAL ಈಗಾಗಲೇ rafale ಭಾಗಗಳನ್ನು ತಯಾರಿಸುತ್ತಿದೆ. ಮುಂದಿನ ಹಂತದಲ್ಲಿ ಇಲ್ಲಿ ಪೂರ್ಣ ವಿಮಾನಗಳ ಅಸೆಂಬ್ಲಿ ಆಗಲಿದೆ. ಪ್ರತಿ ತಿಂಗಳು ಎರಡು ವಿಮಾನಗಳನ್ನು ತಯಾರಿಸುವ ಗುರಿ ಇರುತ್ತದೆ. ಭಾರತಕ್ಕಷ್ಟೇ ಅಲ್ಲದೆ ಇಂಡೋನೇಷ್ಯಾ ಹಾಗೂ ಇತರ ರಾಷ್ಟ್ರಗಳಿಗೂ ಇಲ್ಲಿಂದಲೇ ಎಕ್ಸ್ಪೋರ್ಟ್ ಮಾಡುವ ಗುರಿಯನ್ನು ಹೊಂದಲಾಗಿದೆ. ಹೈದರಾಬಾದ್ನಲ್ಲಿ ಫ್ಯೂಸಲೇಜ್ ಉತ್ಪಾದನೆ. ಮೊದಲ ಬಾರಿಗೆ ಫ್ರಾನ್ಸ್ ಹೊರತುಪಡಿಸಿ rafale ವಿಮಾನದ ಸಂಪೂರ್ಣ ಫ್ಯೂಸಲೇಜ್ ತಯಾರಿಕೆ ಭಾರತದಲ್ಲೇ ನಡೆಯಲಿದೆ. ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ TASL ಈ ಕಾರ್ಯ ನಿರ್ವಹಿಸಲಿದೆ. 2028ರಿಂದ ಪ್ರತಿ ವರ್ಷ 24 ಫ್ಯೂಸಲೇಜ್ಗಳನ್ನು ತಯಾರಿಸುವ ಸಾಮರ್ಥ್ಯ ಹೊಂದಿದೆ. ಇದರಿಂದ 60ರಷ್ಟು ಮೌಲ್ಯ ಭಾರತದಲ್ಲೇ ಉಳಿಯಲಿದೆ. ಇಂಜಿನ್ ಅಸೆಂಬ್ಲಿ ಮತ್ತು MRO. French engine ತಯಾರಿಕಾ ಸಂಸ್ಥೆ ಸ್ಯಾಫ್ರಾನ್ ಭಾರತದಲ್ಲೇ M88 engine assembly ಹಾಗೂ ನಿರ್ವಹಣಾ ಕೇಂದ್ರವನ್ನು 2026ರೊಳಗೆ ಹೈದರಾಬಾದ್ನಲ್ಲಿ ಪ್ರಾರಂಭಿಸುತ್ತಿದೆ. ಇದರಿಂದ ವಾಯುಪಡೆಯ ಎಲ್ಲ rafale ವಿಮಾನಗಳ ನಿರ್ವಹಣಾ ವೆಚ್ಚ ಕಡಿಮೆಯಾಗಲಿದೆ. ಇಂಡಿಯನ್ ಕಸ್ಟಮೈಸೇಷನ್ ಜೊತೆಗೆ ಸುಧಾರಿತ ಸಾಮರ್ಥ್ಯ. ಹೊಸ ಆಫರ್ನಲ್ಲಿ F4 standard Rafale ನೀಡಲಾಗುತ್ತಿದೆ. ಇದರಲ್ಲಿ ಹೆಚ್ಚು ಶಕ್ತಿಶಾಲಿ AESA radar, ನವೀಕರಿಸಿದ ಸ್ಪೆಕ್ಟ್ರಾ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್, ಅಗ್ರಗಣ್ಯ ನೆಟ್ವರ್ಕ್ ಸೆಂಟ್ರಿಕ್ ಸಾಮರ್ಥ್ಯಗಳಿವೆ. ಅದೇ ಸಮಯದಲ್ಲಿ ಈ ರಫೇಲ್ಗಳಿಗೆ ಭಾರತೀಯ DRDO ಅಭಿವೃದ್ಧಿಪಡಿಸಿದ ಕ್ಷಿಪಣಿಗಳನ್ನು ಅಳವಡಿಸಲಾಗುತ್ತದೆ. Astra beyond visual range air to air missile, Rudram anti radiation missile ಇವುಗಳಿಂದ ವಿದೇಶಿ ಶಸ್ತ್ರಾಸ್ತ್ರಗಳ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತದೆ ಮತ್ತು ಸಂಪೂರ್ಣ ನಿಯಂತ್ರಣ ಭಾರತದ ಕೈಯಲ್ಲಿ ಇರುತ್ತದೆ. ಭವಿಷ್ಯ ತಂತ್ರಜ್ಞಾನ ಮತ್ತು ಆರ್ಥಿಕ ಲಾಭ. ಭವಿಷ್ಯದಲ್ಲಿ ಮ್ಯಾನ್ಡ್ ಅನ್ಮ್ಯಾನ್ಡ್ ಟೀಮಿಂಗ್ MUMT ಅಳವಡಿಸಲಾಗುತ್ತದೆ. ಇದರಿಂದ rafale ಪೈಲಟ್ಗಳು ಡ್ರೋನ್ ವಿಂಗ್ಮ್ಯಾನ್ಗಳನ್ನು ನಿಯಂತ್ರಿಸಬಹುದು.
GTRE ಮತ್ತು ಸ್ಯಾಫ್ರಾನ್ ಸೇರಿ 120 ಕಿಲೋನ್ಯೂಟನ್ ಇಂಜಿನ್ ಅನ್ನು ಅಭಿವೃದ್ಧಿಪಡಿಸಿದರೆ ಅದನ್ನು ರಫೇಲ್ಗೂ ಕೂಡ ಅಳವಡಿಸಲು ಅವಕಾಶವಿದೆ. ಒಪ್ಪಂದಕ್ಕೆ ಸಹಿ ಹಾಕಿದ 3 ವರ್ಷಗಳ ಒಳಗೆ ಉತ್ಪಾದನೆ ಪ್ರಾರಂಭಿಸಿ 6 ವರ್ಷಗಳಲ್ಲೇ ಎಲ್ಲ 114 ವಿಮಾನಗಳನ್ನು ಭಾರತದಲ್ಲಿ ತಯಾರಿಸಿ ಹಸ್ತಾಂತರಿಸುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಇದರಿಂದ 20% ರಿಂದ 30% ವೆಚ್ಚ ಕಡಿಮೆಯಾಗುವುದು ಮಾತ್ರವಲ್ಲದೆ ಸಾವಿರಾರು ಉದ್ಯೋಗಗಳು ಸೃಷ್ಟಿಯಾಗಿ ಭಾರತ ವಿಶ್ವದ ವಿಮಾನ ತಯಾರಿಕಾ ಹೆಬ್ಬಾಗಿಲಾಗಿ ಬೆಳೆಯುತ್ತದೆ. ಸ್ಪರ್ಧಿಗಳ ಮೇಲೆ ಮುನ್ನಡೆ. ಈ ಪ್ರಸ್ತಾಪದಿಂದ rafale ಅಮೆರಿಕದ F-15EX, FA-18 Super Hornet, F-21 ಹಾಗೂ ಯುರೋಪಿನ ಯೂರೋಫೈಟರ್ ಟೈಫೂನ್ಗಳಿಗಿಂತ ಹೆಚ್ಚು ಶಕ್ತಿಶಾಲಿ ಸ್ಪರ್ಧಿಯಾಗಿ ಹೊರಹೊಮ್ಮಲಿದೆ. ಒಟ್ಟಾರೆ ದಸಾಲ್ಟ್ ನೀಡಿರುವ ಈ ಆಫರ್ ಭಾರತಕ್ಕೆ ಕೇವಲ ಹೊಸ ಯುದ್ಧ ವಿಮಾನಗಳನ್ನೇ ಕೊಡದು, ಬದಲಾಗಿ ವಿಶ್ವಮಟ್ಟದ ಏರೋಸ್ಪೇಸ್ ತಂತ್ರಜ್ಞಾನ, ಉದ್ಯೋಗ ಸೃಷ್ಟಿ, ಆತ್ಮನಿರ್ಭರತೆ ಮತ್ತು ದೀರ್ಘಕಾಲದ ಭದ್ರತೆಯನ್ನು ಖಚಿತಪಡಿಸುತ್ತದೆ.
Capture. Taxi in the I'll complete it. Taxi in the aircraft.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.